ಸರಿ ಮೇಡಮ್, ಆಯ್ತು.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ನಮ್ಮ ಮೈಸೂರಿನ ದೊರೆ ಶ್ರೀ ನಾಲ್ವಡಿ ಕೃಷ್ಣರಾಜ ದೇವ ಅವರ ಜನ್ಮದಿನದ ಅಂಗವಾಗಿ ನಾವು ಹಾಗೂ ಸಂತೋಷ್ ಸರ್ ಅವರು ಶಾಂತಲಾ ವಿದ್ಯಾಪೀಠ ಸಂಸ್ಥೆಯ ವತಿಯಿಂದ ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನು ನೀಡಿ ಅವರಿಗೆ ಒಂದು ದೀಪವನ್ನು ಹಚ್ಚುವುದರ ಮೂಲಕ ಹಾಗೆಯೇ ಒಂದಷ್ಟು ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಭಾಳ ಖುಷಿಯಾಗುತ್ತೆ. ಒಂದು ಕಲಾವಿದರಿಗೆ ಪ್ರೋತ್ಸಾಹವನ್ನು ಮಾಡುವುದು ಬಹಳ ಪ್ರ ಇಂಪಾರ್ಟೆಂಟ್. ಸೊ ಆ ನಿಟ್ಟಿನಲ್ಲಿ ಸರ್ ನಮಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಊರಿನ ದೊರೆ, ಇಲ್ಲಿ ನಡೆದಾಡಿರ್ತಕ್ಕಂತಹ ಹೆಮ್ಮೆಯ ದೊರೆ ನಾಲ್ವಡಿ ಕೃಷ್ಣರಾಜರ ಒಂದು ಚಿತ್ರವನ್ನು ಬರೆಯೋಕ್ಕೆ ಬಹಳ ಖುಷಿಯಾಯಿತು. ನಾನು ನನ್ನ ತಂಡ, ನನ್ನ ತಂಡದಲ್ಲಿ ಐದು ಜನ ಸದಸ್ಯರು ಸೇರಿ ಮಾಡಿರುವಂಥದ್ದು. ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು, ಹಾಗೆಯೇ ಲಕ್ಷ್ಮೀ ಸಿ, ಹಾಗೆಯೇ ಸಂಪ್ರೀತ್, ಹಾಗೆಯೇ ಆದಿತ್ಯ ಪಿ ಮತ್ತು ಸಂಜಯ್ ಸರ್, ಈ ಐದು ಜನರು ಸೇರಿ ಈ ಒಂದು ಚಿತ್ರವನ್ನು ಸಂಪೂರ್ಣಗೊಳಿಸಿದ್ದೀವಿ. ಬೆಳಗ್ಗೆ ನೈಟು ಕೂಡ ಮಾಡಿದ್ವಿ. ನೈಟು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಮತ್ತೆ ಬೆಳಗ್ಗೆ ರೀವರ್ಕ್ ಮಾಡಿದ್ವಿ. ಒಂದು ಭಯ ಇತ್ತು ಮಳೆ ಬರುತ್ತೆ ಅನ್ನೋದೊಂದು. ಸೊ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಈಗ ಒಂದು ದೀಪ ಹಚ್ಚುವುದ್ರ ಮೂಲಕ ಅವ್ರಿಗೆ ಒಂದು ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ನಮ್ಮ ದೊರೆಯನ್ನು ನಾವು ರಂಗೋಲಿಯಲ್ಲಿ ಬಿಟ್ಟಿದ್ದೇವೆ. ಈ ಹಿಂದೆ ಮಂತ್ರಾಲಯದಲ್ಲಿ ನಲವತ್ತ ಎರಡು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ದೊಡ್ಡದಾಗಿ ರಾಯರ ಚಿತ್ರವನ್ನು ಬಿಟ್ಟು ದಾಖಲೆಯನ್ನು ಮಾಡಿದ್ವಿ. ಈಗ ಸಂತೋಷ್ ಅವರ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಚಿತ್ರವನ್ನು ಬಿಟ್ಟಿದ್ದೇವೆ. ಅದು ನಮ್ಮ ಮೈಸೂರಿನ ದೊರೆ, ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗದಲ್ಲಿ ಬರೆದಿದ್ದೇವೆ. ಇದಕ್ಕೆ ಸಹಕರಿಸಿದಂಥ D C P Muthuraj sir ಅವರಿಗೂ ಹಾಗೂ ದೇವರಾಜ ಪೊಲೀಸ್ ಠಾಣೆಯ ಎಲ್ಲ ಮುಖ್ಯಸ್ಥರಿಗೂ ನಾನು ಒಂದು ಧನ್ಯವಾದನ ಅರ್ಪಿಸ್ತೇನೆ. ಹಾಗೆಯೇ ಮಾಧ್ಯಮ ಮಿತ್ರದವರು ಕೂಡ ನಮಗೆ ಬಹಳ ಸಪೋರ್ಟನ್ನು ಮಾಡಿದ್ದಾರೆ. ಹಾಗೆಯೇ ನಾಲ್ವಡಿ ಕೃಷ್ಣರಾಜರ ಅಭಿಮಾನಿಗಳು ಮೈಸೂರಿನ ಪ್ರಜೆಗಳಿಗೆ ಈ ಚಿತ್ರವನ್ನು ಅರ್ಪಿಸಿದ್ದೇವೆ. ಭಾಳ ಖುಷಿಯಾಗುತ್ತೆ. ಈ ಒಂದು ಹುಟ್ಟುಹಬ್ಬವನ್ನು ರಂಗೋಲಿ ಹಾಕುವುದರ ಮೂಲಕ ಅವರ ಭಾವಚಿತ್ರವನ್ನು ಎಂಟು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಬರೆದು ಒಂದು ಆಚರಿಸ್ತಾ ಇದ್ದೇವೆ. ಅದರಲ್ಲಿ ಈ ಎರಡು ಸಾಧಕರಿಗೆ ಒಂದು ಶಾಂತಲಾ ವಿದ್ಯಾಪೀಠ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸ್ತಾ ಇದ್ದೀವಿ. ಅದೊಂದು ಬಹಳ ಖುಷಿಯಾದಂಥ ವಿಚಾರ. Thank you
ಎಷ್ಟು ಪ್ರಮಾಣದ ಬಣ್ಣ ಬಳಸಿದ್ರೆ, ಆಮೇಲೆ ಎಷ್ಟು ಜನ, ಎಷ್ಟು ಆ ಗಂಟೆಗಳ ಕಾಲ ನೀವು ಇದಕ್ಕೆ?
ಸರ್. ನಾವು ನೈಟು ಸ್ಟಾರ್ಟ್ ಮಾಡಿದ್ವಿ ಹನ್ನೆರಡು ಗಂಟೆಗೆ. ಅದು ಫೇಲ್ಯೂರ್ ಆಯಿತು, ಸರಿ ಬರಲಿಲ್ಲ. ಯಾಕೆಂದರೆ ಒಂದು ಸ್ವಲ್ಪ ಮಳೆ ಭಯ ಭಯ ಇತ್ತು. ಮತ್ತೆ ರೀವರ್ಕ್ ಮಾಡಿದ್ವಿ. ಆರು ಗಂಟೆಯಿಂದ ಒಂದು ಐದು ಗಂಟೆವರೆಗೂ ಮಾಡಿದ್ವಿ. ಮಧ್ಯಾಹ್ನ ತುಂಬ ಬಿಸಿಲಿತ್ತು. ಇದು ಬಂದು ಎಂಟು ಸಾವಿರ ಚದರ ಅಡಿಯಲ್ಲಿದೆ, ಆ ಸ್ಕ್ವೇರ್ ಫೀಟ್ನಲ್ಲಿದೆ. ಇದಕ್ಕೆ ಸಾಕಷ್ಟು ಒಂದು ಮೂವತ್ತರಿಂದ ನಲವತ್ತು ಚೀಲ ರಂಗೋಲಿ ಯೂಸ್ ಮಾಡಿದ್ವಿ. ಒಂದು ಚೀಲ ಬಂದು ನಲ್ವತ್ತು ಕೆ ಜಿ ಚೀಲ ಇರುತ್ತೆ. ಹಾಗೆಯೇ ಒಂದು ಇಪ್ಪತ್ತೈದು ಕೆ ಜಿದು ಒಂದು ಒಂದಷ್ಟು ಚೀಲಗಳು ಇತ್ತು. ಸೊ ತುಂಬ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದೀವಿ ಸರ್.
ಅಂದ್ರೆ ನೀವು ಈ ತರ ಪ್ರಯತ್ನ ಇದು ಈ ಮೊದಲನೇ ಬಾರಿಗೆ ಮಾಡಿದ್ರೆ ಅಥವಾ ಇದಕ್ಕಿಂತ ಹಿಂದೆ?
ಹೌದು ಸರ್, ಇದು ಸೆ ಸರ್ ಮೈಸೂರಿನಲ್ಲಿ ನಾನು ನನ್ನ ತಂಡ ಎಲ್ಲ ಸೇರಿ ಒಂದು ಮೊದಲನೇದಾಗಿ ನಮ್ಮ power star Puneeth Rajkumar sir ಅವರ ಭಾವಚಿತ್ರವನ್ನು ಬರೆದ್ವಿ.
ಮೈಸೂರಿನಲ್ಲಿ ಯಾವತ್ತು ಯಾವ ರೀತಿ ಯಾವುದು ಮಾಡಿದ್ರು?
ಅದಾದಮೇಲೆ ಅಂಬೇಡ್ಕರ್ ಸರ್ರು, ಹಾಗೆಯೇ ರತನ್ ಟಾಟಾ ಸರ್ರು, ಬಜರಂಗಿ ಎಲ್ಲ ಕೂಡ ಇಲ್ಲೇ ಬರೆದಿದ್ವಿ. ನಾನೀಗ ನೈಪುಣ್ಯ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಜೊತೆಗೆ ಲಕ್ಷ್ಮೀ ಮೇಡಮ್ ಅವರು ಕೂಡ ಸೆಂಟ್ ಅರ್ನಾಲ್ಡಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಸಂಜಯ್ ಸರ್ ಅಂದ್ಬಿಟ್ಟು ಅವರು ಜೆ ಎಸ್ ಎಸ್ ಅಲ್ಲಿ ಫಿಸಿಯೋಥೆರಪಿ ಡಾಕ್ಟರ್ ಆಗಿದ್ದಾರೆ. ಇನ್ನೊಬ್ಬ ಆದಿತ್ಯ ಪಿ ಅಂದ್ಬಿಟ್ಟು ಅವರು ಕೂಡ ಟೀಚರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂಪ್ರೀತು ವಿದ್ಯಾರ್ಥಿ, ಇಷ್ಟು ಜನ ಸೇರಿ ಒಂದು ಮಾಡಿದ್ದೀವಿ. ಇದಕ್ಕೆಲ್ಲ ಬೆನ್ನೆಲುಬು ನಮ್ಮ ಸರ್.
ಕೃಷ್ಣರಾಜ ಒಡೆಯರವರ
ಆದಿ.
ನೂರ ನಲವತ್ತೊಂದನೇ ದಿನಾಚರಣೆಯನ್ನ ಹೊಸ ಹೊಸ ರೀತಿಯಲ್ಲಿ ಆಚರಣೆ ಮಾಡುವಂತ ವಿಚಾರವನ್ನ ಮೈಸೂರಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಅಭಿವೃದ್ಧಿಯ ಹರಿಕಾರ, ಸಮಾನತೆ ಸಮಾಜದಲ್ಲಿ ಮೂಡಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂಥವರು, ಅತ್ಯಂತ ದೂರದೃಷ್ಟಿಯುಳ್ಳವರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸೇವೆಗಳು ನಾವು ಮೈಸೂರು ನಗರದ ವಾಸಿಗಳಾಗಿ ಅದನ್ನ ಎಲ್ಲ ಅನುಭವವನ್ನು ಪಡಿತಾ ಇದ್ದೇವೆ. ಇಂಥ ಸನ್ನಿವೇಶದಲ್ಲಿ ನಮ್ಮೆಲ್ಲ ನೆಚ್ಚಿನ ಕಲಾವಿದರು ನಾಲ್ವಡಿಯವರು ಇವತ್ತಿದ್ದಾರೇನೋ ಅನ್ಸುವಂತ ಪ್ರಸ್ತುತತೆಯನ್ನ ಸಮಾಜಕ್ಕೆ ಕೊಡ್ಲಿಕ್ಕಾಗಿ ಈ ಮೈಸೂರಿನ ಅರಮನೆಯ ಉತ್ತರ ದ್ವಾರದಲ್ಲಿ ಸುಮಾರು ಎಂಟು ಸಾವಿರ ಅಡಿಯಲ್ಲಿ ನಾಲ್ವಡಿರವರ ಚಿತ್ರವನ್ನ ಅತ್ಯಂತ ಕಲರ್ಫುಲ್ ಆಗಿ, ಆಕರ್ಷಣೀಯವಾಗಿ ಬಿಡಿಸುವಂತ ಪಾತ್ರವನ್ನು ವಹಿಸಿದ್ದಾರೆ. ನನಗೆ ಪುನೀತ್, ಲಕ್ಷ್ಮಿ, ಸಂಪ್ರೀತು, ಸಂಜಯ್ ಇವರೆಲ್ಲರ ಒಂದು ಸಮಾಜಕ್ಕೆ ಕೊಡಬೇಕಾದಂತ ಮೆಸೇಜ್ ಏನಂದ್ರೆ, ನಾವು ನಮಗೆ ಕೊಟ್ಟವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಈ ಕಲೆಯ ಮುಖಾಂತರ ಈ ನಾಡಿನ ದೊರೆಯನ್ನ ಮತ್ತೊಮ್ಮೆ ನಾಡಿಗೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರ ಕಾರ್ಯದ ಹಿಂದೆ ಒಂದು ಆರ್ಥಿಕ ಶಕ್ತಿನೂ ಬೇಕಾಗಿದೆ. ನಮ್ಮ ಸಂತೋಷ್ ಶಾಂತಲಾ ಶಾಲೆಯ ಸಂತೋಷ್ ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಮಹಾರಾಜರುಗಳನ್ನ ಸದಾಕಾಲ ನೆನೆಯುವಂತ ವಿಚಾರಗಳು ನಮ್ಮೊಂದಿಗಿದೆ ಅನ್ನುವಂಥ ಪ್ರಸ್ತುತೆಯನ್ನ ಹೇಳಲಿಕ್ಕಾಗಿ ಈ ಒಂದು ಶುಭ ಸಂದರ್ಭ ಬಂದಿದೆ. ಅವರೆಲ್ಲರಿಗೂ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಲಾವಿದರು ಒಂದ್ ರೀತಿ ಹೇಳೋದಾದ್ರೆ ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಈ ಕಲಾವಿದರು ಕಂಡ್ರು ಅನ್ನೋದನ್ನ ವಿಶೇಷವಾಗಿ ಹೇಳಿದ್ರೆ ತಪ್ಪಾಗ್ಲಾರದು. ಆ ಈ ಒಂದು ಅದ್ಭುತವಾದಂಥ ಕ್ಷಣಕ್ಕೆ ನಾನು ಬರುವಂಥ ಅವಕಾಶ ಮಾಡಿಕೊಟ್ಟವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಮಳೆ ಬರ್ತಾ ಇದೆ, ಅದಕ್ಕೂ ಮೊದಲು ಇದರ ಅದರ ಸಂಕೇತ ಏನಂತಂದ್ರೆ ಒಳ್ಳೇದಾಗ್ಲಿ ಅಂತ. ಮಹಾರಾಜರು ಅವರ ಒಳ್ಳೆಯ ಮನಸ್ಥಿತಿಗಳೇನಿದೆಯೋ, ನಾಲ್ವಡಿ ಕೃಷ್ಣರಾಜರವರ ಮನಸ್ಥಿತಿಗಳೇನಿದೆಯೋ ಅದು ಸದಾಕಾಲ ರಾಜ್ಯ ಸುಭಿಕ್ಷವಾಗಿರಲಿ ಎಂದಿದ್ರು.
ಶುಭ ಸೂಚನೆ.
ಕಳೆದ ಏಳೆಂಟು ದಿವಸದಲ್ಲಿ ಬಿಸಿಲಿತ್ತು, ಎಲ್ಲಿ ಮುಂಗಾರು ಹೊಟ್ಟೋಗುತ್ತೋ ಅನ್ನೋ ನೋವಿತ್ತು. ಮಳೆಯ ಮುಖಾಂತರ ಪುಷ್ಪಾರ್ಚನೆ ಆಗ್ತಾ ಇದೆ. ಇದ್ರ ಮುಖಾಂತರ ರೈತರ ಜೀವನದಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಸಂತಸ ತರಲಿಕ್ಕೆ ಈ ಕಲಾವಿದರ ಪರಿಶ್ರಮಕ್ಕೆ ಮೆಚ್ಚುಗೆ ಭಗವಂತನು ಸೂಚಿಸ್ತಾ ಇದ್ದಾನೆ. ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮೊದಲಿಗೆ ಒಡೆಯರವರ ನೂರ ನಾಲ್ಕನೇ ವರ್ಷದ ಜನ್ಮದಿನದ ಶುಭಾಶಯನ ತೋ ಕೊಡುತ್ತಾ, ಜೊತೆಗೆ ಇನ್ನು ಪರಿಸರ ದಿನಾಚರಣೆ ಮೊನ್ನೆ ಇನ್ನೂ ಆಯಿತು, ಎಲ್ಲರಿಗೂ ಪರಿಸರ ದಿನಾಚರಣೆ ಶುಭಾಶಯನ ಕೊಡ್ತಾ, ಶಾಂತಲಾ ವಿದ್ಯಾಪೀಠ ಶಾಲೆಯ ಕಾರ್ಯದರ್ಶಿ. ಈ ಒಂದು ಕಾರ್ಯ ಒಂದು ಮಾಡಬೇಕು ಅಂತ ಅಂದರು ಕಲಾವಿದರು. ಮೊನ್ನೆ ಬಂದರು ಹಂಗಂತ ಸಡನ್ನಾಗಿ ಅನ್ನಿಸ್ತು ನನಗೂ ಮಾಡಬೇಕು, ಇಲ್ಲ ಒಡೆಯರ್ ನಮ್ಮ ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಇಲ್ಲಿ ಇಡೀ ಮೈಸೂರು ಅವ್ರನ್ನ ಎಷ್ಟು ಕೊಂಡಾಡಿದ್ರು ಸಾಲದು. ಯಾಕಂದರೆ ಇವತ್ತು ನಾವು ಇಷ್ಟು ಉಸಿರಾಡ್ತಿದ್ದೀವಿ, ಓಡಾಡ್ತಿದ್ದೀವಿ, ಇಷ್ಟು ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ಅವರು ಇದಕ್ಕೆ ಮೂಲಕರ್ತರು. ಅವರ ಒಂದು ಪ್ರತಿಮೆ, ಅವರ ಒಂದು ಚ ಭಾವಚಿತ್ರ ಬರೆದು ಒಂದು ಕೊಡ್ತಾ ಇದೀವಿ ಕೊಡುಗೆ ಅಂತ ಮಾಡ.